ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಜನರ ಆರೋಗ್ಯ ಕೆಡುವ ಮೊದಲೇ ಮುಂಜಾಗ್ರತೆ ಕ್ರಮದಿಂದ ತಡೆಗಟ್ಟುವುದೇ ಆರೋಗ್ಯ ಇಲಾಖೆಯ ಗುರಿ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಕೋಲಾರದಲ್ಲಿ ಘೋಷಣೆ. ಕೋಲಾರ ತಾಲೂಕು ವೇಮಗಲ್ ಹೋಬಳಿ ಕ್ಯಾಲನೂರು ಗ್ರಾಮದಲ್ಲಿ ಸರ್ಕಾರಿ ಆಸ್ಪತ್ರೆಯ ನೂತನ ಕಟ್ಟಡಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಶಂಕುಸ್ಥಾಪನೆ ನೆರವೇರಿಸಿದರು. ಕೋಲಾರ ಜಿಲ್ಲೆಗೆ ವಿಶೇಷ ಆದ್ಯತೆಯ ಮೇರೆಗೆ ಆಸ್ಪತ್ರೆಗಳ ಅಭಿವೃದ್ಧಿ ಸುಧಾರಣೆಯನ್ನು ಮಾಡಲಾಗುವುದೆಂದು ಅವರು ತಿಳಿಸಿದರು. ಜನರಿಗೆ ಆರೋಗ್ಯ ಸಮಸ್ಯೆ ಬಂದಾಗ ಚಿಕಿತ್ಸೆ ಕೊಡುವುದು ಮುಖ್ಯವಲ್ಲ, ಬದಲಾಗಿ ಅವರ ಆರೋಗ್ಯ ಸಮಸ್ಯೆ ಬರುವ ಮೊದಲೇ ಎಚ್ಚರಿಕೆಯ ಕ್ರಮಗಳನ್ನು ತೆಗೆದುಕೊಳ್ಳುವುದು ಇಲಾಖೆಯ ಮುಖ್ಯ ಗುರಿಯಾಗಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ವಿವರಿಸಿದರು. ಇದಕ್ಕೂ ಮೊದಲು ಕೋಲಾರ ನಗರದ ಎಸ್ಎನ್ಆರ್ ಆಸ್ಪತ್ರೆಯಲ್ಲಿ ಕೆಲವು ಕಾಮಗಾರಿಗಳ ಉದ್ಘಾಟನೆ, ನರಸಾಪುರ ಗ್ರಾಮದಲ್ಲಿ ನೂತನ ಆಸ್ಪತ್ರೆ ಕಟ್ಟಡ ವೀಕ್ಷಣೆ, ನಂತರ ಕ್ಯಾಲನೂರು ಗ್ರಾಮಕ್ಕೆ ಅವರು ಆಗಮಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಕೋಲಾರ ಶಾಸಕರಾದ ಡಾಕ್ಟರ್ ಕೊತ್ತೂರು ಮಂಜುನಾಥ್ ರವರು, ಎಂಎಲ್ಸಿ ಅನಿಲ್ ಕುಮಾರ್, ಕಾಂಗ್ರೆಸ್ ಪಕ್ಷದ ರಾಜ್ಯ ಮುಖಂಡರಾದ ಕೆವಿ ಗೌತಮ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಮೇಶ್, ಉಪಾಧ್ಯಕ್ಷರಾದ ರತ್ನಮ್ಮ ನಾರಾಯಣಸ್ವಾಮಿ, ಜಿಲ್ಲಾ ಆರೋಗ್ಯ ಅಧಿಕಾರಿ ಜಗದೀಶ್, ಕ್ಯಾಲನೂರು ಗ್ರಾಮ ಪಂಚಾಯಿತಿ ಪಿಡಿಒ ಮುನಿರಾಜು, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಚಂಜಮಲ್ಲಿ ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮಣ್ಣ, ರಾಮಣ್ಣ ನಾಯಕ್, ಬಾಬಾ ಸಾಬ್, ಮಂಜುನಾಥ್, ರಮೇಶ್, ಶಿವಕುಮಾರ್, ನೂರ್, ಲೋಕೇಶ್, ಗೌತಮ್, ಡಿಕೆಪಿಎಸ್ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಅನಿಲ್ ಕುಮಾರ್, ಅಮ್ಜದ್, ಪ್ರಸಾದ್ ಮುಂತಾದವರು ಹಾಜರಿದ್ದರು. ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ.
ಪಕ್ಕದಲ್ಲಿ ಅಲ್ಲಿ ಕುರ್ಚಿ ಅಲ್ಲಿಗೂ ಹೋಗ್ತಾರೆ ಮೇಲ್ದಲ್ಲಿ.
ಈ ಒಂದು ಕಾರ್ಯಕ್ರಮವನ್ನ ಕುರಿತು ಸಾಕಷ್ಟು ಕಾರ್ಯಕ್ರಮಗಳೆಲ್ಲ ಕಾರ್ಯಕ್ರಮ ಹಾಕಿದ್ರೆ ಎಲ್ಲರೂ ಕೂಡ ಊಟದ ವ್ಯವಸ್ಥೆ ಇದೆ, ಯಾರು ಕೂಡ ಹೋಗ್ಬಾರ್ದು.
ಆಸ್ಪತ್ರೆ ಮತ್ತು ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಟ್ರಾಮಾ ಸೆಂಟರ್ನ ಮಂಜೂರು ಮಾಡಿದ್ದೀವಿ. ಅಂದ್ರೆ ಅವ್ರಿಗಿರ್ತಕ್ಕಂಥ ಬದ್ಧತೆಯನ್ನು ತೋರಿಸ್ತದೆ. ನಮ್ಮ ಭಾಷೆಯಲ್ಲಿ ಹೇಳ್ತಾರೆ ಸರ್, ನಮ್ಮ ಈ ಕಡೆ ಈ ಭಾಗದಲ್ಲಿ ಸ್ವಲ್ಪ ತೆಲುಗು ಮಾತಾಡ್ತಾರೆ, ಅಡಗಂದೆ ಅಮ್ಮ ಕೂಡ పెట్టಲ್ದು ಅಂತ. ಅಂದ್ರೆ ಕೇಳದೇ ಇದ್ರೆ ತಾಯಿ ಕೂಡ ಇಡೋದಿಲ್ವಂತೆ. ಆದ್ರೆ ಕೇಳದೇ ಇದ್ರ ಕೂಡ ನಾವು ಕೇಳೋದಕ್ಕೆ ಮುಂಚೆನೆ ಎರಡು ಟ್ರಾಮಾ ಸೆಂಟರ್ಸ್ ಅನ್ನ ಕೂಡ ಇವತ್ತು ನಮಗೆ ನಮ್ಮ ಜಿಲ್ಲೆಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದ್ರ ಜೊತೆಗೆ ನಾವು ಮತ್ತು ನಮ್ಮ ಶಾಸಕರು ಸರ್, ಇದು ಹೈವೇ ಆದ ಹೋಗೋದ್ರಿಂದ ಆ ತಾಲೂಕಾ ಹೆಡ್ ಕ್ವಾರ್ಟರ್ ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥ ಆಸ್ಪತ್ರೆಗಳ ಜೊತೆಗೆ ನಂಗ್ಲಿ ಮತ್ತು ನರಸಾಪುರಕ್ಕೂ ಕೂಡ ಟ್ರಾಮಾ ಸೆಂಟರ್ನ ಮಂಜೂರು ಮಾಡಬೇಕು ಅಂತ ಕೂಡ ಕೇಳಿದ್ವಿ. ಅದಕ್ಕೂ ಕೂಡ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿ ಈಗಾಗಲೇ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಕ್ಯಾಲ್ನೂರ್ಗೆ ಈಗಾಗಲೇ ಕಟ್ಟಡ ಗುದ್ಲಿ ಪೂಜೆ ಮಾಡಿದ್ವಿ. ಉತ್ತಮವಾದ ಕಟ್ಟಡ ಬರ್ತದೆ ಒಂದು ವರ್ಷದಲ್ಲಿ. ಅದ್ರ ಜೊತೆಗೆ ನರಸಾಪುರ ಕೂಡ ಬಿಲ್ಡಿಂಗ್ ಆಗ್ತಿದೆ ಸರ್, ಅದು ಕೂಡ ತಾವೇನೆ ಉದ್ಘಾಟನೆ ಮಾಡ್ತೀರಿ ಕೂಡ. ಅದರ ಜೊತೆಗೆ ಇವತ್ತು ವೇಮಗಲ್ನಲ್ಲಿ ಕೂಡ ಒಂದು ಉತ್ತಮವಾದಂಥ ಕಟ್ಟಡ ಆಗಿದೆ, ಅಲ್ಲಿ ಕೂಡ ಉತ್ತಮವಾದಂಥ ಸೇವೆ ಜನರಿಗೆ ಸಿಗ್ತಾ ಇದೆ. ವಕ್ಕಲೇರಿ ಹೋಬಳಿಯಲ್ಲಿ ಬಹಳಷ್ಟು ಹಳೆಯದಾದ ಕಟ್ಟಡ ಇದೆ, ಅಲ್ಲಿ ಕೂಡ ಆ ವಕ್ಕಲೇರಿ PHC ಸೆಂಟರ್ನ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಆಗಿ ಮೇಲ್ದರ್ಜೆಗೇರಿಸಬೇಕು, ಅದರ ಅಲ್ಲಿ ಬಿಲ್ಡಿಂಗ್ ಅನ್ನು ಕೂಡ ಸ್ಯಾಂಕ್ಷನ್ ಮಾಡಿಕೊಡ್ಬೇಕು ಅಂತೇಳಿ ಈಗಾಗಲೇ ಶಾಸಕರು ಕಳೆದ ಸಾರಿ ಬಂದಾಗ ಕೂಡ ಸಭೆಯಲ್ಲಿ, ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಇವತ್ತು ಕೂಡ ಮಾನ್ಯ ಮಂತ್ರಿಗಳಿಗೆ ಪತ್ರವನ್ನು ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ಮಾಡಿಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ, 1 ವರ್ಷ 3 ತಿಂಗಳಾಗಿದೆ ಅಷ್ಟೇ ನಮ್ಮ ಸರ್ಕಾರ ಬಂದು 15 ತಿಂಗಳಾಗಿದೆ. ಈ 15 ತಿಂಗಳಲ್ಲಿ 3 ತಿಂಗಳು ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಹೋಗಿದೆ. 12 ತಿಂಗಳಲ್ಲಿ 4ರಿಂದ 5ನೇ ಸಾರಿ ಇವತ್ತು ನಮ್ಮ ಆರೋಗ್ಯ ಸಚಿವರು ನಮ್ಮ ಜಿಲ್ಲೆಗೆ ಬಂದಿದ್ದಾರೆ ಅಂತಂದ್ರೆ ನಮ್ಮ ಜಿಲ್ಲೆಯ ಜನ ಅವ್ರಿಗೆ ಇರ್ತಕ್ಕಂಥ ಬದ್ಧತೆಯನ್ನು ನಾವೆಲ್ಲ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಆ ನಿಟ್ಟಿನಲ್ಲಿ ಇವತ್ತು ಇಲಾಖೆಯಲ್ಲಿ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸಾಹೇಬರಿಗೆ ಮುಂದಿನ ದಿವಸಗಳಲ್ಲಿ ನಮ್ಮ ಜಿಲ್ಲೆಯ ಬಗ್ಗೆ ಅಥವಾ ನಮ್ಮ ತಾಲೂಕಿನ ಬಗ್ಗೆ ಏನೇ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತ ಸಮಸ್ಯೆಗಳಾಗ್ಲಿ ವಿಚಾರಗಳಿದ್ರೆ ನಾವು ಬರ್ತೀವಿ ಸರ್, ತಾವು ಮಾಡ್ಕೊಡ್ಬೇಕು ಅಂತ ಹೇಳ್ತಾ,
ನಮ್ಮ ಗೊತ್ತಿರೋ ಪ್ರಕಾರವಾಗಿ ಬುದ್ಧಿವಂತರು ಕೇಳೋದು ಎರಡೇ ಎರಡು ಕೇಳ್ತಾರೆ. ಏನಂದ್ರೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿ, ಒಳ್ಳೆ ಆರೋಗ್ಯ ಕೊಡಿ ಅಂತ ಕೇಳ್ತಾರೆ. ಈ ಎರಡನ್ನ ನಾವು ಕೊಟ್ಬಿಟ್ರೆ ನಮ್ಮ ಹತ್ರ ಯಾರು ಬರೋದಿಲ್ಲ, ನಮ್ಮ ಮಕ್ಕಳು ಯಾರು ನೋಡೋದಿಲ್ಲ, ಅವ್ರವ್ರ ಕೆಲಸ ಅವ್ರವ್ರ ಕಾರ್ಯದಲ್ಲಿ ಮಾಡ್ತಾರೆ. ನಂಬರ್ 2, ನಂಬರ್ 2 ಎರಡು ಇಂಪಾರ್ಟೆಂಟ್. ನಂಬರ್ 3 ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದು. ನಂಬರ್ 4 ರೈತರನ್ನ ಕಾಪಾಡಿಕೊಳ್ಳೋದು. ಈ 4 ಕೆಲಸ ನಾವು ಕರೆಕ್ಟಾಗಿ ಮಾಡ್ಬಿಟ್ರೆ ಜನ ಯಾರು ಆಚೆ ಬರೋದಿಲ್ಲ, ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಅವ್ರವ್ರ ಇದ್ರಲ್ಲಿ ಅವ್ರು ಹೋಗ್ತಾರೆ. ಅತಿ ಮುಖ್ಯವಾದಂತಂದ್ರೆ ಹೆಲ್ತ್, ಆರೋಗ್ಯ ಕೊಡುವಂಥದ್ದು. ಆರೋಗ್ಯ ಕೊಡುವಂಥದ್ದು ಬಾವಾಗ ನಾನು ಹೇಳ್ತಾ ಇದ್ದೆ, ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಪರಿಸ್ಥಿತಿ ಸರಿ ಇಲ್ಲದೆ ಜೈಲಿಗೆ ಹೋಗ್ಬಾರ್ದಂತೆ, ಆರೋಗ್ಯ ಏರುಪೇರಾಗ ಹಾಸ್ಪಿಟಲ್ಗೆ ಹೋಗಬಾರ್ದು ಅಂತ ಹೇಳ್ತಾ ಇದ್ರು. ನಿಜನೇ, ಯಾಕಂದ್ರೆ ಜೈಲಿಗೆ ಹೋಗೋದು, ಹಾಸ್ಪಿಟಲ್ ಅಡ್ಮಿಟ್ ಆಗೋದು ಅಂದ್ರೆ ಪ್ರಾಣ ಭಯನೇ ಆಗಲ್ಲ. ಅದರಿಂದ ಅಂತ ಕೆಲಸ ಯಾರು ಆಗಬಾರ್ದು. ಇವತ್ತು ನಮ್ಮ ಈ ಒಂದು ಹಾಸ್ಪಿಟಲ್ ಬಿಲ್ಡಿಂಗ್ನ ಅನೇಕ ರೂಪುರೇಷೆಗಳನ್ನ, ಅನೇಕ ಆಸೆಗಳನ್ನ ನಾವೆಲ್ಲ ಇಟ್ಕೊಂಡಿದ್ದೀವಿ ಯಾವ ರೀತಿ ಇರಬೇಕು ಅಂತ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಸಮಸ್ಯೆಗೆ ಕೋಲಾರ SNR hospital ನಾವು ಹೋಗಬಾರ್ದು. ಎಲ್ಲ ಫೆಸಿಲಿಟೀಸು ನಮ್ಗೆ ಇಲ್ಲೇ ಸಿಗ್ಬೇಕು, ಈ ಭಾಗದ ರೈತರಿಗೆ ಎಲ್ಲರಿಗೂ ಇಲ್ಲೇ ಸಿಗ್ಬೇಕು ಅನ್ನೋದು ನಮ್ಮ ಗುರಿಯಾಗಿದೆ. ಖಂಡಿತವಾಗ್ಲೂ ಅದನ್ನೆಲ್ಲ ಪ್ರಯತ್ನ ಮಾಡ್ತೀವಿ. ಇವತ್ತು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೈಯೆಸ್ಟ್ ನಮ್ಮ ಕೋಲಾರ ತಾಲೂಕಿಗೆ ಫಂಡ್ಸ್ ಅನ್ನು ತಂದಿದ್ದೀವಿ. ಹೈಯೆಸ್ಟ್ ಆಗಿ SNR hospital ಅಲ್ಲಿ ಬರೀ ರಿಪೇರಿಗೆ 10 ಕೋಟಿ, SNR hospital ಅಲ್ಲಿ ಹೊಸ ಬಿಲ್ಡಿಂಗ್ ಕಟ್ಟಕ್ಕೆ 10 ಕೋಟಿ ಅಲ್ಲ, ರಿಪೇರೀಸ್ ಏನೇನು ಪ್ರಾಬ್ಲಮ್ ಆಗಿದೆ, ಆ ರಿಪೇರೀಸ್ ಮಾಡೋದಕ್ಕೆ 10 ಕೋಟಿ ತಂದಿದ್ದೀವಿ. ಇವತ್ತು ಹೈಕೇರ್ ಒಂದು ಕಣ್ಣಿನ ಪರೀಕ್ಷೆ ಮಾಡುವಂಥ ಒಂದು ಲ್ಯಾಬ್ ಓಪನ್ ಮಾಡಿದ್ದೀವಿ ಇವತ್ತು ಎಲ್ಲಿ ನಮ್ಮ SNR hospital. ಆಮೇಲೆ ನಮ್ಮ ಆಶಾ ಕಾರ್ಯಕರ್ತರು ನೀವೆಲ್ಲ ಮೆಸೇಜ್ ಕೊಡಬೇಕು ಅನ್ನೋದೆಲ್ಲ ಹಳ್ಳಿಗಳಲ್ಲಿ ಹೈಕೇರ್ ಅಲ್ಲಿ ನಮ್ಮ SNR hospital ಕಣ್ಣು ಟೆಸ್ಟಿಂಗ್ ಮಾಡೋದು ಓಪನ್ ಮಾಡಿದ್ದೀವಿ ಇವತ್ತು. ಎಲ್ಲ ಗ್ರಾಮಗಳಿಗೂ ನೀವು ಮಾಹಿತಿ ಕೊಡಬೇಕು. ಕಣ್ಣು ಟೆಸ್ಟಿಂಗ್ ಮಾಡೋದು ಫ್ರೀ, ಕನ್ನಡಿನೂ ಫ್ರೀ, ಅದಕ್ಕೆ ಸಂಬಂಧಪಟ್ಟಿದ್ದ ಕನ್ನಡಿ ಕೊಡೋದು ಫ್ರೀ. ಇದನ್ನೆಲ್ಲ ಗ್ರಾಮಗಳಲ್ಲಿ ನಮ್ಮ ನಾಯಕರು ಅಷ್ಟೇ ಇರ್ತಕ್ಕಂಥ ಆಶಾ ಕಾರ್ಯಕರ್ತರು, ಆಮೇಲೆ ನಮ್ಮ PSCಗಳು, CSCಗಳಲ್ಲಿ ಇರ್ತಕ್ಕಂಥ ಎಲ್ಲ ನರ್ಸಸ್ಸು, ಡಾಕ್ಟರ್ಸು ಎಲ್ಲರೂ ಈ ಮಾಹಿತಿಗಳನ್ನ ಎಲ್ಲರೂ ಕೊಡಬೇಕಾಗ್ತದೆ. ಅದಕ್ಕೆ ಅದು ಮುಖ್ಯವಾಗಿ ಪತ್ರಕರ್ತ ಸ್ನೇಹಿತರು ಇದನ್ನ ನೀವು ತಿಳಿಸ್ಬೇಕಾಗ್ತದೆ ಎಲ್ಲರಿಗೂ. ಫ್ರೀಯಾಗಿ ಕಣ್ ಚೆಕಪ್ ಇದೆ, ಫ್ರೀಯಾಗಿ ಕನ್ನಡಿ ಕೊಡ್ತಾರೆ ಅಂತ. ಆಲ್ಮೋಸ್ಟ್ 80-90% ಅಲ್ಲೇ ಫ್ರೀಯಾಗಿ ಕನ್ನಡಿ ಅವಾಗಲೇ ಕೊಟ್ಬಿಡ್ತಾರೆ, ಚೆಕ್ ಮಾಡಿ ಇಮಿಡಿಯೇಟ್ ಕೊಡ್ತಾರೆ. ಸ್ವಲ್ಪ ಕ್ರಿಟಿಕಲ್ ಇರುವಂಥದ್ದನ್ನು ಒಂದೆರಡು ದಿವಸ ಟೈಮ್ ತಗೊಂಡು ಆಮೇಲೆ ಕೊಡುವಂಥ ಕೆಲಸ ಮಾಡ್ತೀವಿ ನಾವೆಲ್ಲ. ಅಲ್ಲಿ ಎಲ್ಲ ಅದಕ್ಕೆ ಅಂತ ಒಂದು ಟೀಮ್ ಇದೆ, ಎಲ್ಲ ಮಾಡ್ತಾರೆ. ಜನ ಕೇಳೋದು ಒಂದೇ ಸರ್, ಆರೋಗ್ಯ, ಒಳ್ಳೆ ಆರೋಗ್ಯ ಕೊಡಿ, ಒಳ್ಳೆ ವಿದ್ಯಾಭ್ಯಾಸ ಕೊಡಿ, ರೈತರಿಗೆ ಬೆಳೆಯೋಕ್ಕೆ ಒಳ್ಳೆ ಬೆಳೆ ಬಿತ್ತನೆ ಬೀಜಗಳು ಕೊಡಿ ಕೇಳ್ತಾರೆ. ಆಮೇಲೆ ಯುವಕರು ಓದಿದ್ದವರಿಗೆ ಎಂಪ್ಲಾಯ್ಮೆಂಟ್ ಕೊಡಿ ಕೇಳ್ತಾರೆ. ಈ ನಾಲ್ಕು ಬಿಟ್ಟರೆ ಬೇರೆ ಏನು ಜನ ಏನು ಕೇಳೋದಿಲ್ಲ.
ರಸ್ತೆಗಳೈತೆಲ್ಲ ಸುಮಾರು ಜನ ಬಿದ್ದೋಗಿ ಬಿದ್ದೋಗಿ ಎಲ್ಲ ರಸ್ತೆಗಳು ಪ್ಯಾಚ್ಗಳು ಆಗ್ತಾ ಇಲ್ಲ.
ಇವಾಗ ರಸ್ತೆ ಪ್ಯಾಚ್ ಹಾಕೋದಲ್ಲ, ಹೊಸ ರಸ್ತೆ 29ನೇ ತಾರೀಕು ಟೆಂಡರ್ ಆಗಿದೆ, 29ನೇ ತಾರೀಕು ಪೂಜೆ ಮಾಡ್ತೀವಿ, ಆಯ್ತಾ?
ಕಾರ್ಯಕ್ರಮವನ್ನ
ಒಂದು ಸಮಾಜದ ನಿರ್ಮಾಣದಲ್ಲಿ ಅವರು ಕರೆಕ್ಟಾಗಿ ಹೇಳೋದು, ಶಿಕ್ಷಣ ಆರೋಗ್ಯ ಬಹಳ ಮುಖ್ಯ. ಒಳ್ಳೆಯ ಶಿಕ್ಷಣ ಇದ್ದು ಒಳ್ಳೆಯ ಆರೋಗ್ಯ ಇರುವಂತಹ ಜನ ನಮ್ಮ ಸಮಾಜದಲ್ಲಿದ್ದರೆ ಆ ಸಮಾಜ ಅಭಿವೃದ್ಧಿ ಆಗೋದ್ರಲ್ಲಿ ಯಾವ ಒಂದು ಹಿಂದೇಟು ಕೂಡ ಆಗೋದಿಲ್ಲ. ಖಂಡಿತವಾಗಿ ಅಭಿವೃದ್ಧಿ ಆಗೇ ಆಗುತ್ತೆ. ಯಾಕಂದ್ರೆ ತಿಳುವಳಿಕೆ ಬಂದಾಗ, ನಮ್ಮ ಆರೋಗ್ಯ ಚೆನ್ನಾಗಿದ್ದಾಗ, ಅವಾಗ ಎಲ್ಲ ಕೆಲಸಗಳು ಮಾಡ್ತಕ್ಕಂಥ ಒಂದು ಸಾಮರ್ಥ್ಯ ಶಕ್ತಿ ನಮ್ಮಲ್ಲಿ ಇರ್ತದೆ. ಆರೋಗ್ಯ ಅಂತ ಹೇಳಿದ ತಕ್ಷಣ ನಾವು ವಯಸ್ಸಿಗೆ ಬಂದ್ಮೇಲೆ ಆರೋಗ್ಯ ಚೆನ್ನಾಗಿರ್ಬೇಕು ಅಂತಲ್ಲ. ಆರೋಗ್ಯ ಇದು ಬಹಳ ಒಂದು ಮೊದಲೇ ಪ್ರಾರಂಭ ಆಗ್ತದೆ. ಒಂದು ಶಿಶು ಹುಟ್ಟೋಕ್ಕಿಂತ ಮುಂಚೆನೆ ಪ್ರಾರಂಭ ಆಗ್ತದೆ. ಯಾಕೆಂದ್ರೆ ತಾಯಿಯ ಆರೋಗ್ಯ ಚೆನ್ನಾಗಿದ್ರೆ ಆ ತಾಯಿಯಲ್ಲಿ ಹುಟ್ಟುವ, ಹೊಟ್ಟೆಯಲ್ಲಿ ಹುಟ್ಟುವ ಮಗು ಆರೋಗ್ಯ ಚೆನ್ನಾಗಿರ್ತದೆ. ತಾಯಿ ಆರೋಗ್ಯ ಸರಿ ಇಲ್ಲದೆ ಹೋದ್ರೆ ಅದು ಆ ಒಂದು ಶಿಶು ಮೇಲೆ, ಆ ಭ್ರೂಣದ ಮೇಲೆ ಅದರ ಪರಿಣಾಮ ಬೀರ್ತದೆ. ಆ ಚಿಕ್ಕ ವಯಸ್ಸಿನಲ್ಲೇ ಪ್ರಾರಂಭ ಆಗ್ತದೆ. ಎಷ್ಟು ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ನಮ್ಮ ಇಲಾಖೆ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ, ಎಲ್ಲ ಇಲಾಖೆಗಳು ಸೇರಿ ನಾವು ಇದನ್ನ ಚೆನ್ನಾಗಿ ಮಾಡಿದ್ರೆ ಅವಾಗ ಆ ಒಂದು ಆರೋಗ್ಯವಂತ ಜನರನ್ನು ನಾವು ತಯಾರು ಮಾಡಬಹುದು. ಯಾಕಂದ್ರೆ ಆ ಫೌಂಡೇಶನ್ ಬಹಳ ಮುಖ್ಯ ಮಂಜುನಾಥ್ ಅವರೇ. ಮತ್ತು ಆರೋಗ್ಯವನ್ನು ನಾವು ನಮ್ಮ ಕೈಯಲ್ಲೇ ಕೂಡ ಬಹಳಷ್ಟು ನಾವು ಮಾಡ್ಕೋಬಹುದು. ಆರೋಗ್ಯ ಕೆಟ್ಟ ಮೇಲೆ ಚಿಕಿತ್ಸೆ ಕೊಡೋದು ಒಂದು, ಆರೋಗ್ಯ ಕೆಡೋದಕ್ಕಿಂತ ಮುಂಚೆನೆ ನಾವೇನು ಕ್ರಮ ತಗೊಳ್ಳೋದು ಅದು ಬಹಳ ಮುಖ್ಯ. ನಮ್ಮ ಇಲಾಖೆ ಇನ್ನೊಂದು ಜವಾಬ್ದಾರಿ, ನಮ್ಮ ಅಧಿಕಾರಿಗಳು ಕೂಡ ಹೇಳೋದು, ನಮ್ಮೆಲ್ಲ ಕಾರ್ಯಗಳು, ಆರೋಗ್ಯ ಕೆಡೋದಕ್ಕಿಂತ ಮುಂಚೆನೆ ನಾವು ಜನರಿಗೆ ತಿಳುವಳಿಕೆ ಹೇಳುವಂಥದ್ದು, ಹೇಗೆ ಅದನ್ನು ತಡೆಗಟ್ಟಿಸ್ಬೋದು, ಹೇಗೆ ನಾವು ಮೊದಲೇ ಅದನ್ನು ಪತ್ತೆ ಹಚ್ಚುವಂಥದ್ದು, ಇದು ಕೂಡ ನಮಗೆ ದೊಡ್ಡ ಆದ್ಯತೆ. ಯಾಕಂದ್ರೆ ಮೊದಲೇ ಏನಾದ್ರು ಗೊತ್ತಾದ್ರೆ ಅವ್ರಿಗೆ ಕ್ಯಾನ್ಸರ್ ಇದೆ, ಅವ್ರಿಗೆ ಡಯಾಬಿಟೀಸ್ ಇದೆ, ಅವ್ರಿಗೆ ರಕ್ತ ಒತ್ತಡ, ಬ್ಲಡ್ ಪ್ರೆಷರ್ ಇದೆ, ಮೊದಲೇ ನಾವು ಅವರಲ್ಲಿ ಅದನ್ನ ಪತ್ತೆ ಹಚ್ಚಿದ್ರೆ, ಅವ್ರಿಗೆ ನಾವು ಟ್ರೀಟ್ಮೆಂಟ್ ಶುರು ಮಾಡಿದ್ರೆ, ಈಗ ಬ್ಲಡ್ ಪ್ರೆಷರ್, ಡಯಾಬಿಟೀಸ್ ಕಾಮನ್ ಆಗ್ತದೆ, ಶುಗರ್ ಮತ್ತೆ ಇದು ಬ್ಲಡ್ ಪ್ರೆಷರ್, ನಾವು ಮೊದಲೇ ಚಿಕಿತ್ಸೆ ಶುರು ಮಾಡಿಬಿಟ್ರೆ ಅವ್ರಿಗೆ ಮುಂದೆ ಕಿಡ್ನಿ ಪ್ರಾಬ್ಲಮ್ಸ್ ಬರೋದಿಲ್ಲ, ಅಥವಾ ಹಾರ್ಟ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಅಥವಾ ಕ್ಯಾನ್ಸರ್ ಆಗುವಂಥ ಕಾಯಿಲೆಗಳು, ಸ್ಟ್ರೋಕ್ ಆಗುವಂಥ ಕಾಯಿಲೆಗಳು ಎಲ್ಲ ನಿಯಂತ್ರಣ ಬರ್ತದೆ. ಅದಕ್ಕೆ ನಾವು ಈ ಒಂದು ಪತ್ತೆ ಹಚ್ಚುವಂಥ ಕೆಲಸ, ಪ್ರಿವೆಂಟ್ ಮಾಡುವಂಥ ಕೆಲಸ, ಸ್ಕ್ರೀನಿಂಗ್ ಮಾಡುವಂಥ ಕೆಲಸ ನಮ್ಮ ಇಲಾಖೆ ಏನಂತ ಹೇಳಿದ್ರೆ, ನಮ್ಮ ಬಡ ಜನರಿಗೆ, ನಮ್ಮ ಸಾಮಾನ್ಯ ಜನರಿಗೆ, ಅವರಿಗೆ ಆದಷ್ಟು ಮಟ್ಟಿಗೆ ಒಳ್ಳೆಯ ಗುಣಮಟ್ಟದ ಒಂದು ಚಿಕಿತ್ಸೆ ನೀಡಬೇಕು, ಔಷಧಿಗಳು ಕೊಡಬೇಕು, ಎಲ್ಲ ಆದಷ್ಟು ಮಟ್ಟಿಗೆ ನಾವು ಅವರಿಗೆ ಆ ಒಂದು ಚಿಕಿತ್ಸೆ ನೀಡ್ತಕ್ಕಂಥ ಸೌಲಭ್ಯಗಳು. ಅದಕ್ಕೋಸ್ಕರನೇ ನಾವೆಲ್ಲ ಒಂದು ಆದ್ಯತೆ ಮೇರೆಗೆ ಕೆಲಸಗಳನ್ನು ಮಾಡೋದಕ್ಕೆ ಹೊರಟಿದ್ದೇವೆ. ಆಮೇಲೆ ಇನ್ನೊಂದು ನಿಮ್ಮ ದುರ್ಗಾ ಮಹಲ, ಅಲ್ಲೂ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಇದೆ, ಅದು ಕೂಡ 21 ಲಕ್ಷ ಕೊಡ್ತಾರೆ. 50 ಲಕ್ಷ ರೂಪಾಯಿ ಈ ಸಲ ಅದಕ್ಕೆ ಅನುದಾನ ಬಿಡುಗಡೆ ಮಾಡಿದ್ದೀವಿ. ಸದ್ಯದಲ್ಲಿ ಆ ಕೆಲಸ ಕೂಡ ಆಗ್ತದೆ. ಇನ್ನು ತಾವು ಇನ್ನೊಂದು ಹೊಸ ಒಂದು ಇನ್ನೊಂದು ಕಟ್ಟಡಗಳು ಹಳೇದಾಗಿದೆ ಕಟ್ಕೊಳ್ಳಿ ಅಂತ ಕೇಳಿದ್ದೀರ. ಅದನ್ನ ಖಂಡಿತವಾಗಿಯೂ ಆದ್ಯತೆ ಮೇರೆಗೆ ಈಗ ಬರುವಂತಹ ಅನುದಾನ ನೋಡಿಕೊಂಡು ಖಂಡಿತವಾಗಿ ಅದನ್ನು ಕೂಡ ಖಂಡಿತವಾಗಿ ತಗೊಳ್ಳೋಣ. ಯಾಕಂದ್ರೆ ಬಹಳ ಕಟ್ಟಡ ಬಹಳ ಶಿಥಿಲ ಆಗಿದೆ, ಹಳೇದಾಗಿದೆ. ಅದನ್ನು ಕೂಡ ಮುಂದಿನ ದಿವಸಗಳಲ್ಲಿ ತಗೊಳ್ಳೋಣ ಅಂತ ಸಂದರ್ಭದಲ್ಲಿ ಹೇಳಿ, ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ನಾವು ಏನ್ ಕೊಡಬೇಕಾಗಿರೋ ಔಷಧಿಗಳಿದೆ 100 100 ಕೂಡ ನಮ್ಮ ಆಸ್ಪತ್ರೆ ಸಿಗಬೇಕು. ಅಲ್ಲಿ ಬಂದಾಗ ಇಲ್ಲ ಅಂತ ಹೇಳ್ಬಾರ್ದು. ಈ ಔಷಧಿ ನಮ್ಮ ಹತ್ರ ಸರಬರಾಜಾಗಿಲ್ಲ ಅಥವಾ ಈ ಲ್ಯಾಬ್ ಟೆಸ್ಟ್ ಮಾಡಕ್ಕೆ ನಮ್ಮ ಹತ್ರ ರಿಯೇಜೆಂಟ್ ಬಂದಿಲ್ಲ ಅಂತ ಹೇಳ್ಬಾರ್ದು. ಆ ಒಂದು 100ಕ್ಕೆ 100 ಎಲ್ಲವನ್ನು ಏನು ನಾವು ಕೊಡಬೇಕಾಗಿರುವಂಥದ್ದಿದೆ ಅದೆಲ್ಲವೂ ಕೂಡ ಉಚಿತವಾಗಿ ನಮ್ಮ ಜನರಿಗೆ ಸಿಗುವಂತ ವ್ಯವಸ್ಥೆ ತರ್ತಕ್ಕಂಥದ್ದೇ ನಮ್ಮ ಆದ್ಯತೆ ಆಗಿದೆ. ಅದನ್ನ ಈಗ ಒಂದು 70-80% ಬಂದಿದ್ದೀನಿ. ಇನ್ನೊಂದು 3-4 ತಿಂಗಳಲ್ಲಿ 100% ಯಾರಿಗೂ ಕೂಡ ಕೊರತೆ ಇಲ್ಲದೆ ಇರುವಂತ ರೀತಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ತರ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ನಮಗೆ ಅವ್ರು ಹೇಳಿದ ಕೆಲಸ ಎಲ್ಲ ಹೇಗಾದ್ರೂ ಮಾಡಿ ಮಾಡಿಸ್ಬೇಕು ಅಂತ ನಮ್ಗೆ. ಯಾಕಂತ ಹೇಳಿದ್ರೆ ಅವ್ರ ಜೊತೆ ನಮ್ಮ ಸಂಬಂಧ ಕೆಡಬಾರ್ದಲ್ಲ. ಆಮೇಲೆ ಏನಪ್ಪ ನೀವೆಲ್ಲ ಮಂತ್ರಿಯಾಗಿ ನಮ್ಗೆ ಏನ್ ಕೆಲಸ ಮಾಡಲಿಲ್ಲ ಅಂತ ಅವ್ರು ಹೇಳ್ಬಾರ್ದು. ನೀವಿದ್ದಾಗ ನಮಗೆಲ್ಲ ಕೆಲಸ ಆಯ್ತು ಅಂತ ನಮ್ಮ ಸ್ನೇಹಿತರು, ನಮ್ಮ ಶಾಸಕರೆಲ್ಲ ಹೇಳಬೇಕು ಅಂತ ನಮ್ಮ ಒಂದು ಬದ್ಧತೆ ಇದೆ. ಅದರಿಂದ ಖಂಡಿತ ಕೋಲಾರ ಜಿಲ್ಲೆಗೆ ಮುಂದೆ ಇನ್ನೇನೇನು ಬೇರೆ ಬೇರೆ ಕೆಲಸಗಳಾಗಬೇಕಾಗಿದೆ, ಅದನ್ನು ಮಾಡುವಂಥದ್ದು. ಮತ್ತು ನಮ್ಮ ಇಲಾಖೆಯನ್ನ ಇನ್ನೂ ನಮಗೆಲ್ಲ ಗೊತ್ತಿದೆ, ತುಂಬ ಸಮಸ್ಯೆಗಳು, ನಮ್ಮ ಆಶಾ ಕಾರ್ಯಕರ್ತರ ಸಮಸ್ಯೆಗಳು ಇದೆ, ನಮ್ಮ ಹೊರಗುತ್ತಿಗೆಯಲ್ಲಿರುವಂಥ ಅವ್ರ ಸಮಸ್ಯೆ ಇದೆ, ಅನೇಕ ಸಮಸ್ಯೆಗಳಿದೆ. ಆದ್ರಿಂದ ಅದನ್ನ ಒಂದೊಂದಾಗಿ ನಾವು ನಿವಾರಣೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಎಲ್ಲ ಪ್ರಯತ್ನಗಳು ಮಾಡ್ತಾ ಇದ್ದೀವಿ.
In case of any emergency caesarean ಆದ್ರೆ ಏನು district head quarter SNR suggest ಮಾಡ್ತಾ ಇದ್ದಾರೆ. ನಾವು ಕೇಳುವಂಥದ್ದು ಏನಂದ್ರೆ, ಈಗ ಕಟ್ಟಡ ಮಂಜೂರು ಮಾಡ್ಕೊಟ್ಟಿದ್ರ, ಕ್ವಾರ್ಟರ್ಸ್ ಕೊಟ್ಟಿದ್ರ, ದಯವಿಟ್ಟು ಈಗಾಗಲೇ 18,500-20,000 ಜನಸಂಖ್ಯೆ ಈ ಒಂದು ಸಾರ್ವಜನಿಕರ ಈ ಆಸ್ಪತ್ರೆ ಸದುಪಯೋಗ ಪಡ್ಕೊಳ್ತಾ ಇದ್ದಾರೆ. ನೀವು ಮುಂದಿನ ದಿನಗಳಲ್ಲಿ ನಮ್ಮ MLA ಅವರು ಮಂಜಣ್ಣವರ ಮುಖಾಂತರ ಇದನ್ನ CMC ಮಾಡ್ಕೊಡೋದಾದ್ರೆ ಖಂಡಿತವಾಗ್ಲೂ ಮುಂದೆ ಏನಾದರೂ ಡೆಲಿವರಿ ಪೇಷಂಟ್ಸ್ ಎಮರ್ಜೆನ್ಸಿ ಆದ್ರೆ ಸರ್ಜರಿ, ಮಕ್ಕಳ ಡಾಕ್ಟ್ರು ಮತ್ತೆ ಬೇರೆ ಬೇರೆ ಮೆಡಿಕಲ್ ಸ್ಪೆಷಲಿಸ್ಟ್ ಇರುವಂತವರು, ಡೇ ಅಂಡ್ ನೈಟ್ 24 ಗಂಟೆ ಸರ್ವಿಸ್ ಇರುವಂತ ಡಾಕ್ಟರ್ ಇರ್ತಾರೆ. ಆಗ ತಂತಾನಾಗಿ ಆಂಬುಲೆನ್ಸ್ 24/7 ಆಪರೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವೇದಿಕೆ ಮುಖಾಂತರ ಈ ಗ್ರಾಮೀಣ, ಅಂದ್ರೆ ನಮ್ಮ ಕೋಲಾರ ಜಿಲ್ಲೆ ಗ್ರಾಮೀಣ ಭಾಗದಲ್ಲಿ ಕ್ಯಾಮನೂರು ಗ್ರಾಮದ ಪರವಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.